ಏನಂತ ಹೇಳು, ಯಾರಿಗಂತ ಹೇಳು? ಬೆಳಿಗ್ಗೆ ಆರು ಗಂಟೆನಿಂದ ಸಾಯಂಕಾಲ ಆರು ಗಂಟೆವರೆಗೂ ಓಕೆ ಕಣಲಿ. ಆರು ಗಂಟೆ ಆದ್ಮೇಲೇನು ಇದು ಮ ಸ್ಮಶಾನನ ಇಲ್ಲ ದೇವದ ಅರಮನೆನ ಅಂತ ಯಾರಿಗೂ ಗೊತ್ತಾಗಲ್ವೋ.
ನಮ್ ಪವರ್ ಏನಂತ ನೋಡ್ತೇನೆ ಇರ್ರೋ. ಬೂಮ್ ಬುಷಾಕ್ ಬಂ ಬಂ ಬಾವ್.
ಎಲ್ಲ ಫ್ರೆಂಡ್, ವಿಡಿಯೋನ ಕ್ಲಿಕ್ ಮಾಡಿಬಿಟ್ಟೆ. ವಿಡಿಯೋನ ಕೊನೆ ತನಕ ನೋಡು. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡು. ವಿಡಿಯೋ ಕೊನೆ ತನಕ ನೋಡು, ವಿಡಿಯೋ ಇಷ್ಟವಾದರೆ ಮಾತ್ರ ಲೈಕ್ ಮಾಡು. ನಿನಗೆ ಈ ವಿಡಿಯೋ ಇಷ್ಟ ಆಗಲಿಲ್ಲ, ನಾನೇನಾದ್ರೂ ಮಿಸ್ಟೇಕ್ ಮಾಡಿದ್ದೀನಾ, ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಕಾಮೆಂಟ್ ಮಾಡು. ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಮತ್ತೆ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಿಂದ ಆ ಮಿಸ್ಟೇಕ್ನ ನಾನು ಮಾಡಲ್ಲ, ಖಂಡಿತವಾಗ್ಲೂ ಮಾಡಲ್ಲ. ಪ್ಲೀಸ್ ಕಾಮೆಂಟ್ ಮಾಡು. ಮತ್ತೆ ಹಂಗೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಬಿಡು. ಏನು ನೋಡ್ತಾ ಇದೆಯಾ? ಸಬ್ಸ್ಕ್ರೈಬ್ ನೋಟೊಳಗೆ ನಾನು ಗನ್ನಿಟ್ಕೊ ಬಂದಿದ್ದೀನಿ ಅಂತ ನೋಡ್ತಾ ಇದೆಯಾ? ಯಾಕೆ ಗೊತ್ತಾ? ಈ ಗ್ಯಾಂಗ್ಸ್ಟರ್ ಗಂಗೂಬಾಯಿ ಹೆಸರು ಜ್ಞಾಪಕ ಇಟ್ಕೋ. ಈ ಹೆಸರು ನೀನ್ ಮೇಲೆ ತುಂಬಾ ಕೇಳಬೇಕಾಗುತ್ತೆ. ಮುಂದ್ಗಡೆ ಒಂದು ದೆವ್ವ ಬಂದ್ಬಿಟ್ಟೈತೆ, ಬೇಕಾದ್ರೆ ನೋಡು. ಆ ದೆವ್ವನ ಶೂಟ್ ಮಾಡೋಣ ಅಂತ ತಗೊಂಬಂದಿದ್ದೀನಿ ನಾನು. ಇದನ್ನ ಶೂಟ್ ಮಾಡ್ತೀನಿ, ನೀನು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಬಿಡು. ಈ ರೀತಿ ಲೇಟೆಸ್ಟ್ ಟ್ರೆಂಡಿಂಗ್ ಆಗಿರೋ ವಿಡಿಯೋಸ್ ನಿಮಗೆ ಇನ್ಮೇಲಿಂದ ಈ ಚಾನಲ್ ಬರ್ತಾನೆ ಇರುತ್ತೆ. ನೋಡ್ತಾನೆ ಇರು, ನಂಗೆ ಸಪೋರ್ಟ್ ಮಾಡ್ತಾನೆ ಇರು ಗುರು, ಪ್ಲೀಸ್ ಗುರು, ಓಕೆನಾ? ಇರೋ ಈ ದೇವ ದೆವ್ವನ ಒಂದ್ಸರಿ ನಾನು ಆಟ ಆಡ್ಕೊಬಿಡ್ತೀನಿ.
ಬ್ರೋ, ತುಂಬಾ ಹೊತ್ತಿಂದ ಇದೇ ರೀತಿ ಡಲ್ಲಾಗಿ ಕುತ್ಕೊಂಡಿದ್ದಾನೆ ಬ್ರೋ. ಪ್ಲೀಸ್ ಮನೆ ಕರೀರಿ, ಇಲ್ಲಾಂದ್ರೆ ತಲೆ ಸುತ್ತಿ ಇಲ್ಲೇ ಬಿದ್ದೋಗ್ತಾನೆ ಬ್ರೋ. ಸರಿ ಇರಿ ಬ್ರೋ, ಕರೀತೀನಿ. ಲೇ ಮಗ, ಎಷ್ಟೊತ್ತಂತ ಇಲ್ಲೇ ಕುತ್ಕೊಂಡಿರ್ತೀಯ ಮಗ? ತುಂಬಾ ಹೊತ್ತಾಯ್ತು, ಮನೆಗೆ ಹೋಗೋಣ ಬಾ ಮಗ. ಮನೆಗ ಅಲ್ಲಿ ಯಾರಿದಾರಂತ ಹೋಗೋದ್ ಮಗ? ಮನೇಲಿ ನನ್ಗೋಸ್ಕರ ಯಾರಾದ್ರೂ ಕಾಯ್ತಾ ಇದ್ರೆ ತಾನೇ ಮಗ ಮನೆಗೆ ಹೋಗೋದು. ನನಗೆ ಯಾರೂ ಇಲ್ಲ ಮಗ, ಅನಾಥೆ ಆಗ್ಬಿಟ್ಟೆ. ಲೇ, ನೀ ಯಾಕೋ ಅನಾಥ ಆಗ್ಬಿಟ್ಟೆ? ನಾನಿದ್ದೀನೋ, ನಾನಿರೋವರೆಗೂ ನೀನು ಅನಾಥೆ ಅಲ್ಲ ಕಣೋ. ಎಲ್ಲಿವರೆಗೂ ಇರ್ತೀಯ ಮಗ? ಇವತ್ತು ಅಪ್ಪ ಸತ್ತೋದ ಅಂತ ಜೊತೆಗಿದೀಯ, ಆಮೇಲೆ ಜೊತೆಗೆ ಇರ್ತೀಯ ಮಗ? ಇರ್ತೀನಿ ಮಗ, ಸಾಯೋವರೆಗೂ ಜೊತೆಗೆ ಇರ್ತೀನಿ. ಯಾಕೋ ಸುಳ್ಳು ಹೇಳ್ತಾ ಇದೀಯಾ? ದುಃಖದಲ್ಲಿ ಇದೀನಂತ ಸಮಾಧಾನಕ್ಕೆ ಹಂಗೆ ಹೇಳ್ತಾ ಇದೀಯಾ? ಜೀವನದಲ್ಲಿ ತುಂಬಾ ಅನುಭವ ಪಟ್ಟಿದ್ದೀನಿ ಮಗ. ನಿಜ ಯಾವುದು ಸುಳ್ಳು ಯಾವ್ದಂತ ಮಾತು ಕೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ. ಲೇ ಮಗ, ಈ ದಡಿಯ ಇವಾಗ ನಿನ್ಗೆ ಮಾತು ಕೊಡ್ತಾವನೆ. ಕಷ್ಟದಲ್ಲಾದ್ರೂ ಸರಿ, ಸುಖದಲ್ಲಾದ್ರೂ ಸರಿ, ಸಾವೇ ಕಣ್ಮುಂದೆ ಬಂದ್ರೂ ಸರಿ, ಈ ನಿನ್ನ ಕೈ ಬಿಡಲ್ಲ ಮಗ. ನನಗ್ ಜನ್ಮ ಕೊಟ್ಟ ನನ್ನ ತಾಯಿ ಮೇಲಾಣೆ. ಓ, ಮದರ್ ಪ್ರಾಮಿಸಾ? ಸರಿ, ಅದನ್ನು ನೋಡೇ ಬಿಡೋಣ ಬಿಡು. ನಿಜವಾಗ್ಲೂ ಮಗ, ನನ್ನ ಮಾತು ನಂಬು ಮಗ. ಹಿಂಗ್ ಕೇಳ್ತಾ ಇದೀನಂತ ಬೇಜಾರು ಮಾಡ್ಕೋಬೇಡ. ಮನಸ್ಸೇನೋ ಒಂಥರ ಭಯ ಆಗ್ತಿದೆ ಮಗ. ಧೈರ್ಯ ಬರೋಕೆ ಒಂದು ಬೀರ್ ತಗೋ ಬರ್ತೀಯ ಮಗ? ಪ್ಲೀಸ್ ಮಗ, ಏನ್ ಅನ್ಕೋಬೇಡ.
ಸರಿ ಮಗ, ನಾನು ಹೋಗಿ ತಗೊಬರ್ತೀನಿ. ಆದರೆ ನೀನು ಎಲ್ಲಿಗೂ ಹೋಗ್ಬಾರ್ದು, ಇಲ್ಲೇ ಇರಬೇಕು. ಲೇ ಬಂಟು, ಇವನು ಎಲ್ಲಿಗೂ ಹೋಗ್ದಂಗೆ ನೋಡ್ಕೊಳ್ಳೋ, ನಾನು ಹಿಂಗೆ ಹೋಗಿ ಹಂಗೆ ತಗೋ ಬಂದ್ಬಿಡ್ತೀನಿ. ಸರಿ ಬ್ರೋ, ಬೇಗ ಹೋಗಿ ತಗೊಬನ್ನಿ. ಅಣ್ಣ, ಇವನ್ನ ಇಲ್ಲಿಂದ ದೂರ ಕರ್ಕೊಂಡು ಹೋಗೋಣ ಅಣ್ಣ. ಇಲ್ಲೇ ಇದ್ರೆ ಇವ್ರ ಮೈಂಡ್ ಚೇಂಜ್ ಆಗಲ್ಲ, ಇದನ್ನೇ ಯೋಚನೆ ಮಾಡ್ಕೊಂಡಿರ್ತಾರೆ. ಸರಿ ಕಣ, ಕರಿತೀನಿ ಇರು. ಬ್ರೋ, ಸ್ವಲ್ಪ ದೂರ ಹೋಗೋಣ ಬನ್ನಿ ಬ್ರೋ. ಇಲ್ಲಿದ್ರೆ ನೀವು ಇದೇ ರೀತಿ ಡಲ್ಲಾಗಿರ್ತೀರಾ. ಬನ್ನಿ ಬ್ರೋ, ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಇರಿ ಬ್ರೋ, ದಡಿಯ ಬರೋವರೆಗೂ. ನೀವು ಬನ್ನಿ ಬ್ರೋ, ಅವ್ನು ಬರ್ತಾನೆ, ಬನ್ನಿ ಬ್ರೋ, ಬನ್ನಿ ಬನ್ನಿ ಬನ್ನಿ. ಹಲೋ, ಹೇಳ್ ಸೀತಾ.
ಅಣ್ಣ, ರಾಮ ಹೆಂಗಿದ್ದಾನೆ? ಮನೆಗ್ ಬಂದನ?
ಇಲ್ಲ ಸೀತಾ, ಸ್ಮಶಾನದಲ್ಲೇ ಅವನೇ.
ಇನ್ನು ಅಲ್ಲೇ ಕುತ್ಕೊಂಡು ಅಳ್ತಾವನಣ್ಣ?
ಹುಡುಗನಲ್ವಾ ಸೀತಾ, ಹೃದಯ ಒಡೆದೋದು ಸರಿ, ಕಣ್ಣಲ್ಲಿ ಮಾತ್ರ ನೀರು ಬರೋದಿಲ್ಲ ಸೀತಾ.
ಅಣ್ಣ, ಅವನ ಮನ್ಸು ತುಂಬಾ ಸಾಫ್ಟ್ ಅಣ್ಣ. ಅವನ್ ದುಃಖದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಡ್ತಾನೆ. ಅವನ್ ಬಿಟ್ಟು ನೀವು ಎಲ್ಲಿಗೂ ಹೋಗ್ಬೇಡ್ರಣ್ಣ.
ಇಲ್ಲ ಸೀತಾ, ಎಲ್ಲಿಗೂ ಹೋಗಲ್ಲ. ಆದರೆ ಇವಾಗ ಮಾತ್ರ ಬೀರ್ ಬೇಕಂದ, ನಾನು ತಗೋಬರಕ್ ಬಂದಿದ್ದೀನಿ. ಅವನ ಜೊತೆಗೆ ನನ್ನ ಫ್ರೆಂಡ್ಸ್ ಚಿಂಟು ಬಂಟು ಇಬ್ಬರನ್ನೂ ಬಿಟ್ಟಿದ್ದೀನಿ, ಅವ್ರು ನೋಡ್ಕೊಂತ ಅವರೇ ಸೀತಾ.
ಅಣ್ಣ, ಅವರಿಬ್ಬರು ತುಂಬಾ ಹೊಸಬ್ರು ಅಣ್ಣ. ಅವನು ಅವ್ರ ಜೊತೆಗೆ ಬೇಗ ಹೊಂದ್ಕೊಳ್ಳಲ್ಲ. ನೀನು ಅಲ್ಲಿಗೆ ಬೇಗ ಹೋಗೋಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಹೋಗೋಣ.
ಹೋಗ್ತಾ ಇದ್ದೀನಿ ಸೀತಾ, ನೀನೇನು ಗಾಬರಿ ಪಡಬೇಡ.
ಏನೋ ಗೊತ್ತಿಲ್ಲ ಅಣ್ಣ, ಈ ಕ್ಷಣ ಮಾತ್ರ ಅವನ ಪಕ್ಕದಲ್ಲೇ ಇದ್ದು ಅವನಿಗೆ ಧೈರ್ಯ ಹೇಳ್ಬೇಕನ್ಸ್ತೈತಣ್ಣ. ನಾನು ಅಲ್ಲಿಗೆ ಬರ್ಲಣ್ಣ?
ಬೇಡ ಸೀತಾ, ರಾತ್ರಿ ಆಯ್ತು, ನೀನು ಇಷ್ಟೊತ್ತಲ್ಲಿ ಅಲ್ಲಿಗೆ ಬರೋದು ಬೇಡ. ನೀನು ಬೇಕಾದ್ರೆ ಬೆಳಿಗ್ಗೆ ಬಾ, ನಾನು ಇವಾಗ ಹೋಗಿ ಅವನ್ನ ನೋಡ್ಕೊಂತೀನಿ.
ಸರಿ ಅಣ್ಣ, ನೀನು ಹೋಗಿ ಅವನ್ ಸಮಾಧಾನ ಮಾಡಿಸ್ತಿ, ಅವನ್ ಚೆನ್ನಾಗಿ ನೋಡ್ಕೊಳ್ಳೋಣ. ನಾನು ಬೆಳಿಗ್ಗೆ ಬರ್ತೀನಿ.
ಸರಿ ಸೀತಾ, ಸರಿ ಬಾಯ್, ನಾನು ಹೋಗ್ತಾ ಇದ್ದೀನಿ.
ಸರಿ ಅಣ್ಣ.
ಬ್ರೋ, ನೀವು ಈ ರೀತಿ ಡಲ್ ಆಗಿದ್ರೆ ತುಂಬಾ ಬೇಜಾರಾಗ್ತಿದೆ ಬ್ರೋ. ಹೌದು ಬ್ರೋ, ನೀವು ಡಲ್ ಆಗಿದ್ರೆ ನನಗೂ ಬೇಜಾರಾಗ್ತಿದೆ. ಜೀವನದಲ್ಲಿ ತುಂಬಾ ಕಷ್ಟ ನೋಡಿದೀರ ಅಂತ ಹೇಳ್ತಾ ಇದ್ದೀರ ಅಲ್ವಾ? ಇದುವರೆಗೂ ನೀನು ನೋಡಿದ ಜೀವನದಲ್ಲಿ ಎಷ್ಟೋ ಕಷ್ಟ ಇರ್ಬೋದು ಬ್ರೋ, ಈಗಲೂ ಇರುತ್ತೆ. ಆದರೆ ಇನ್ನೂ ಸ್ವಲ್ಪ ಕಷ್ಟ ಆಗಿರ್ಬೋದು ಬ್ರೋ. ಜೀವನದಲ್ಲಿ ಆಗೋದೆಲ್ಲ ನಮ್ಮ ಒಳ್ಳೆಯದಕ್ಕೆ bro. Think positive bro. Positive think ಮಾಡಿದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ ಬ್ರೋ. ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕಾ? ಆಗುತ್ತಾ ಬ್ರೋ? ಆಗುತ್ತಾ ಅನ್ಕೊಂತ ಇದೀಯಾ? ಹೇಳ್ತೀನಿ ಕೇಳಿ ಬ್ರೋ. ಚಿಕ್ಕ ವಯಸ್ಸಲ್ಲಿ ಮನೆ ಜವಾಬ್ದಾರಿ ತಗೊಂಡೆ ಬ್ರೋ. ನಮ್ಮಪ್ಪ ಕಷ್ಟ ಕಾಲದಲ್ಲಿ ಇದ್ದಾಗ ನಾನು ನಮ್ಮಪ್ಪ ಕೈ ಹಿಡ್ಕೊಂಡೆ ಬ್ರೋ. ಎಷ್ಟೇ ಕಷ್ಟ ಬಂದ್ರೂ ಆ ಕೈ ಬಿಡಲಿಲ್ಲ ಬ್ರೋ. ಹಾಗೆ ಗೊತ್ತಾಗ್ಲಿಲ್ಲ ಬ್ರೋ, ನಮ್ಮಪ್ಪ ಕೈ ನಾನು ಇಟ್ಕೊಂಡಿದ್ದೀನಿ ಅಂತ ಅನ್ಕೊಂತಾ ಇದ್ದೆ ಬ್ರೋ. ಆದರೆ ಈಗ ಈಗ ಗೊತ್ತಾಗ್ತಾ ಇದೆ ಬ್ರೋ, ಇಷ್ಟು ದಿನ ನಮ್ಮಪ್ಪ ನನ್ನ ಕೈ ಹಿಡ್ಕೊಂಡವ್ರಂತ.
ನಮ್ಮಪ್ಪ ಕೈ ನಾನು ಹಿಡ್ಕೊಂಡಿದ್ದಿರುವಾಗ ಎಷ್ಟು ಧೈರ್ಯ ಅನಿಸ್ತಾ ಇತ್ತು ಗೊತ್ತಾ ಬ್ರೋ? ಈಗ ಯಾರ ಕೈ ಹಿಡ್ಕೊಂಡು ಆ ಧೈರ್ಯ ತಗೊಂಡೆ ಬ್ರೋ? ತುಂಬ ಭಯ ಆಗ್ತಿದೆ ಬ್ರೋ. ಎಷ್ಟು ಭಯ ಆಗ್ತಿದೆ ಅಂದರೆ, ಸುತ್ತಲೂ ನೀವು ಇಷ್ಟು ಜನ ಇದ್ದೀರಾ, ಎಷ್ಟು ಫ್ರೆಂಡ್ಸ್ ಇದ್ದೀರಾ, ಎಷ್ಟು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನಗೆ ಎಷ್ಟು ಧೈರ್ಯ ಹೇಳ್ತಾ ಇದ್ದೀರಾ, ಆದ್ರೂ ನನ್ನ ಮೈಯೆಲ್ಲ ನಡುಗ್ತಾ ಇದೆ ಬ್ರೋ. ಅದು ಯಾರಿಗೆ ಹೇಳಕ್ಕಾಗ್ತಾ ಇಲ್ಲ ಮಗ. ಭಯ ಯಾಕೋ, ಭಯ ಯಾಕೆ ಹೇಳು? ಸ್ವಲ್ಪ ಪ್ರಾಕ್ಟಿಕಲ್ ಯೋಚನೆ ಮಾಡು. ದೇವರು ಎಲ್ಲರಿಗೂ ಜೀವ ಕೊಟ್ಟು ಆ ಜೀವನ ಅವನೇ ತಗೊಂತವನೆ. ಇವತ್ತಿದ್ದೀವಿ ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ ಮಗ. ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಇರಬಾರ್ದು. ಆಗೋದೆಲ್ಲ ನಮ್ಗೆ ಒಳ್ಳೇದಕ್ಕೆ ದೇವರೆಲ್ಲ ಒಳ್ಳೇದೇ ಮಾಡ್ತಾನೆ, ಅರ್ಥ ಆಯ್ತಾ? ಯೋಚನೆ ಮಾಡದೆ ಮುಂದಕ್ಕೆ ಹೋಗ್ತಾ ಇರ್ಬೇಕು ಮಗ. ಅಲ್ಲಿ ನಿಂತ್ಕೊಂಡಿದ್ರೆ ಏನಾಗ್ತದೆ ಹೇಳು? ಯಾರೂ ಬರಲ್ಲ, ನಾವೇ ಮುಂದಕ್ಕೆ ನಡೆದೋಗ್ಬೇಕು ಮಗ. ಯಾರಾದ್ರೂ ಸರಿ, ಎಕ್ಸಾಂಪಲ್ ನಿಮ್ಮಪ್ಪನೇ ಆದರೂ ಸರಿ, ನೀನು ಚಿಕ್ಕ ವಯಸ್ಸದಾಗ ಕೈ ಹಿಡ್ಕೊಂಡು ಮುಂದಕ್ಕೆ ನಡೆಸ್ತಾ ಇದ್ರು. ಆದರೆ ನೀನು ಸ್ವಲ್ಪ ದೊಡ್ಡವನಾದ ಮೇಲೆ ಕೈ ಬಿಟ್ಟು ನಡಿಯಪ್ಪ, ನಡೆದು ಒಂದ್ಸಲ ಬಿದ್ದು ಎದ್ದೇಳಿದ್ರೆ ತಾನೇ ನಿನಗೆ ಪ್ರಪಂಚ ಗೊತ್ತಾಗೋದು ಅಂತ ಹೇಳದಂತಾನೆ. ಅದೇ ರೀತಿ ಬ್ರೋ, ಇಷ್ಟು ದಿನ ನಿಮ್ಮಪ್ಪ ಕೈ ಹಿಡ್ಕೊಂಡಿದ್ದ, ಆದರೆ ಈಗ ನಿಮ್ಮಪ್ಪ ಕೈ ಬಿಟ್ಟಿದ್ದಾನೆ. ಕೈ ಬಿಟ್ಟಿದ್ದಾನೆ ಅಂದರೆ ನೀನು ಒಂದ್ಸರಿ ಎರಡು ಸರಿ ಬಿದ್ದು ಎದ್ದೇಳಿ ಪ್ರಪಂಚನ ತಿಳ್ಕೊಂಡು ಆ ಪ್ರಪಂಚನ ಗೆದ್ದು ನೀನು ನಿಮ್ಮಪ್ಪ ಹೆಸರು ನೀನು ಗೌರವ ಪಡುವಂಗೆ ಈ ಪ್ರಪಂಚ ಹೇಳ್ಕೊಂಡಂಗೆ ನೀನು ಮಾಡಬೇಕು ಬ್ರೋ. ನಿಮ್ಮಪ್ಪ ಜೀವ ಐತಾ ಇಲ್ಲ ಅಂತ ಯಾರು ನೋಡಲ್ಲ ಬ್ರೋ. ನಿನ್ನ ಈ ರೀತಿ ಹುಡುಗನಿಗೆ ಯಾರು ಜೀವ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡ್ಬೇಕು ಬ್ರೋ ಪ್ರತಿಯೊಬ್ರು. ಆ ರೀತಿ ನೀನು ಬದುಕಬೇಕು ಬ್ರೋ. ಈ ರೀತಿ ಯೋಚನೆ ಮಾಡ್ಕೊಂಡು ಇಲ್ಲೇ ಕುತ್ಕೊಂಡು ಅಳ್ತಾ ಇರಬಾರ್ದು ಬ್ರೋ. ಲೇ ಯಾರು ಅದು ಅಲ್ಲಿ? ಯಾರೋ ಇಷ್ಟೊತ್ತಲ್ಲಿ ಅಲ್ಲಿ ಏನೋ ಮಾಡ್ತಾ ಇದೀರಾ? ಬಾ ರುದ್ರಣ್ಣ, ನಾವೇ ಬಾ, ಕುತ್ಕ ಬಾ, ನಾವೇ. ಲೇಲೇ ದಡಿಯ ನೀನಾ? ಏನೋ ಕುಡಿಯಕ್ ಬೇರೆ ಜಾಗ ಸಿಗ್ಲಿಲ್ಲೇನೋ, ಇಲ್ಲಿ ಕುತ್ಕೊಬಿಟ್ಟಿದ್ಯಾ? ಹಂಗೇನಿಲ್ಲ ರುದ್ರಣ್ಣ, ನಮ್ಮ ಹುಡುಗ ತುಂಬಾ ಬೇಜಾರಲ್ಲಿದ್ದ, ಅದಕ್ಕೆ ಇಲ್ಲೇ ಬೇಜಾರ್ ಬಿಟ್ಬಿಡೋಣ ಅಂತ ನಿರ್ಧಾರ ಮಾಡ್ಕೊಂಡ್ವಿ, ಅದಕ್ಕೆ ಇಲ್ಲೇ ಕುಡಿತಾ ಇದೀವಿ ರುದ್ರಣ್ಣ. ಬಾ ನೀನು ಕುತ್ಕ ಬಾ. ಲೇ ದಡಿಯ, ಆರು ಗಂಟೆ ಮೇಲೆ ಸ್ಮಶಾನದಲ್ಲಿ ಇರ್ಬಾರ್ದು ಕಣಪ್ಪ, ಸ್ವಲ್ಪ ಬೇಗ ನೀವು ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತೀರಾ? ಇರೋ ರುದ್ರಣ್ಣ, ಆಮೇಲೆ ಹೋಗ್ತೀವಿ. ಬಾ ಬಾ, ನೀನು ಒಂದು ಬಾಟ್ಲ್ ಕುಡಿ ಬಾ. ಕುಡಿಯೋದ್ ಗಿಡೋದ್ ಏನು ಬೇಡಪ್ಪ, ಇಲ್ಲಿ ಯಾರು ಇರಬಾರ್ದು, ಎಲ್ಲಾರು ಹೋಗಿ ಪ್ಲೀಸ್, ಎಲ್ಲಾರು ಹೋಗಿ. ಏ ಏನ್ ರುದ್ರಣ್ಣ, ಯಾವಾಗ್ಲೂ ಸ್ಮಶಾನದಲ್ಲಿ ಒಬ್ನೇ ಇದ್ದ ಅಭ್ಯಾಸ ಆಗ್ಬಿಟ್ಟೈತಾ ಹೆಂಗೆ? ನಾವು ನಿಮ್ಮೂರವ್ರೆ ತಾನೇ, ಸ್ವಲ್ಪ ನಿಧಾನ ಹೋಗ್ತೀವಿ, ಇರೋ ರುದ್ರಣ್ಣ. ಲೇ ದಡಿಯ, ಹೇಳಿದ್ದ ಅರ್ಥ ಮಾಡ್ಕೊಳ್ವೋ. ಏನ್ ರುದ್ರಣ್ಣ ಏನೇನೋ ಮಾತಾಡ್ತೀಯ, ಒಂದು ಪೆಗ್ ಹಾಕು ಬಾ, ಎಲ್ಲ ಅದೇ ಸರಾಗುತ್ತೆ. ತಗೋ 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 ತಗೋ. ಹಾ, ಇರೋ ಬರೋ ಟೆನ್ಷನ್ ಎಲ್ಲ ಹೊರ್ಟೋಯ್ತಡಿಯ. ಇವಾಗ ಹೇಳ್ ರುದ್ರಣ್ಣ, ಯಾಕೆ ನಮ್ಮನ್ನ ಹೋಗು ಹೋಗು ಅಂತ ಹೇಳ್ತಾ ಇದೀಯಾ? ಅದೆಲ್ಲ ಬೇಡ ಬಿಡು ದಡಿಯ, ಗೊತ್ತಾಗ್ಬಿಟ್ರೆ ಪ್ಯಾಂಟ್ ಎಲ್ಲ ಹುಚ್ಚ ಹೋಗ್ಬಿಡ್ತೀಯ ನೀನು. ಅಯ್ಯೋ ರುದ್ರಣ್ಣ, ಇನ್ನ ಪ್ಯಾಂಟ್ ಒದ್ದೇನಾಗಿಲ್ಲೇ? ತುಂಬಾ ಚೆನ್ನಾಗಿ ಜೋಕ್ ಮಾಡ್ತೀಯ ದಡಿಯ.
ಇನ್ನೇನ್ ರುದ್ರಣ್ಣ, ಮದ್ವೆ ಮಾಡ್ಕೊಳ್ಳೋ ವಯಸ್ಸು ಬಂದಿದೆ, ಇನ್ನು ನಾವು ಭಯ ಪಡ್ತೀವ? ನೀನ್ ಹೇಳ್ ರುದ್ರಣ್ಣ, ಏನಾಗ್ತದ ನೋಡ್ತೀವಿ. ಬೇಡ ಬಿಡ್ದಡಿಯ, ಅದ್ರ ಬಗ್ಗೆ ತಿಳ್ಕೊಬಾರ್ದು. ಸೈಲೆಂಟಾಗಿ ಕುಡಿದ್ಬಿಟ್ಟು ಮನೆಗೆ ಹೋಗ್ಬಿಡು, ನಿನಗೆ ಒಳ್ಳೇದು. ತಿಳ್ಕೊಂಡ್ಮೇಲೆ ಅದರಿಂದ ಹೊರಗಡೆ ಬರಕ್ಕಾಗಲ್ಲ. ರುದ್ರಣ್ಣ, ನೀನ್ ಇವಾಗ ಹೇಳ್ತೀಯಾ ಇಲ್ವಾ? ಹೇಳಿಲ್ಲ ಅಂದ್ರೆ ನೋಡು, ಪಂಪ್ಸೆಟ್ ಪದ್ಮನ ಮ್ಯಾಟ್ರ್ ಎಲ್ಲಾರ್ಗು ಹೇಳ್ಬಿಡ್ತೀನಿ. ಹೇಳಿದ್ರೆ ಈಗ ಗೊತ್ತಲ್ಲ ಏನಾಗ್ತದಂತ. ಬೇಡಪ್ಪ ದಡಿಯ, ಆ ರೀತಿ ಮಾತ್ರ ಮಾಡ್ಬೇಡಪ್ಪ. ಅವ್ರ ಗಂಡಂಗ್ ಗೊತ್ತಾದ್ರೆ ನನ್ ಕೊಚ್ಚಾಗ್ಬಿಡ್ತಾನೆ. ಪ್ಲೀಸ್ ಕಣಪ್ಪ, ಹೇಳ್ಬೇಡಪ್ಪ. ಹಂಗಂದ್ರೆ ಹೇಳ್ ರುದ್ರಣ್ಣ, ಇಲ್ಲಿ ಯಾರನ್ನಾದ್ರೂ ಸೆಟಪ್ ಮಾಡಿದ್ಯಾ ಏನು? ಅದಕ್ಕೆ ನೀನು ಹೋಗೋ ಹೋಗು ಅಂತ ಇದೀಯಾ? ಯಾರು ಪಂಪ್ಸೆಟ್ ಪದ್ಮಮ್ಮನ ಇನ್ಯಾರನ್ನ ಇದಾರ? ಇಲ್ಲ ಪಂಕಜ ಆಂಟಿ ಯಾರಾದ್ರೂ ಬಂದಿದಾರ? ಲೇ, ಎಲ್ಲೋಗಿ ಸೆಟಪ್ ಗಿಟಪ್ ಅಂತ ಇದೀಯಾ? ಏನ್ ಗೊತ್ತಾ ನಿಂಗೆ ಇಲ್ಲಿ ಏನ್ ನಡೀತದೆ ಅಂತ ಗೊತ್ತೇನ ನಿಂಗೆ? ಗೊತ್ತಾದ್ರೆ ನನ್ನ ಮಗನೇ ನೀನ್ ಇಲ್ಲಿ ಇರಲ್ವ, ಹೋಗಲೇ, ತಿಳ್ಕೊಬಾರ್ದು ಹೋಗೋ, ಹೇಳಿದ್ ಮಾತು ಕೇಳಲೇ. ಏನ್ ರುದ್ರಣ್ಣ ಇದಕ್ಕಿಂದಂಗೆ ಅಷ್ಟು ಸೀರಿಯಸ್ ಆಗ್ಬಿಟ್ಟೆ? ಏನಾಯ್ತು ಸ್ವಲ್ಪ ಹೇಳಿದಾಗ ನಮಗ್ ಗೊತ್ತಾಗೋದು. ನಾವೇನ್ ಇಲ್ಲೇ ಇರೋ ಈ ಊರಲ್ಲೇ ಉಳ್ಕೊಂಡಿರ್ತೀವ, ಎಲ್ಲೋ ಹೋಗಿ ಇದೀವಿ, ನಮ್ಗೇನ್ ಗೊತ್ತಿರುತ್ತೆ ಇಲ್ಲಿ ಏನ್ ನಡೀತದಂತ? ಸ್ವಲ್ಪ ಹೇಳ್ ರುದ್ರಣ್ಣ. ಲೇ, ನಾನು ಹೇಳೋವರೆಗೂ ನೀನ್ ಬಿಡಂಗಿಲ್ವಲ್ಲೋ. ಏನಂತ ಹೇಳು, ಯಾರಿಗಂತ ಹೇಳು? ಬೆಳಿಗ್ಗೆ ಆರು ಗಂಟೆನಿಂದ ಸಾಯಂಕಾಲ ಆರು ಗಂಟೆವರೆಗೂ ಓಕೆ ಕಣಲಿ. ಆರು ಗಂಟೆ ಆದ್ಮೇಲೆ ಇದು ಮ ಸ್ಮಶಾನನ ಇಲ್ಲ ದೇವದ ಅರಮನೆನ ಅಂತ ಯಾರಿಗೂ ಗೊತ್ತಾಗಲ್ವೋ. ಹೇಳಿದ ಮಾತು ಕೇಳು, ಕುಡಿದ್ಬಿಟ್ಟು ಮನೆಗೆ ಹೋಗಲಿ. ದೇವನ ಅಮ್ಮೋ, ದೆವ್ವ ಬರ್ತೈತೆ ಅಣ್ಣ, ಅಣ್ಣ ದೆವ್ವಣ. ಏ ಯಾಕೋ ಭಯ ಪಡ್ತೀಯಾ? ನಾವಿದೀವಲ್ವ, ಬಾ ಹತ್ತಿರ ಕುತ್ಕೋ ಬಾ, ನೀನೇನು ಭಯ ಪಡ್ಬೇಡ. ಅದು ಅವ್ರು ಹೇಳ್ತಿರೋದಷ್ಟೇ, ಇಲ್ಲಿ ದೆವ್ವ ಗಿವ್ವ ಯಾವ್ದೆಲ್ಲ ಸುಮ್ಮನೆ ಬಿಲ್ಡಪ್ ಕೊಡ್ತಾವ್ರೆ, ನಾವ್ ಹೋಗ್ಲಿ ಅಂತ. ಅರ್ಥ ಆಯ್ತೇನ ಚಿಂಟು? ಸುಮ್ಮನೆ ಇರು. ನೀ ಹೇಳೋಣ, ಹೇಳ್ ರುದ್ರಣ್ಣ, ನೀ ಹೇಳು. ಅಲ್ಲಿ ದೂರದಲ್ಲಿ ಒಂದು ಕೋಟೆ ತರ ಕಾಣಿಸ್ತೈತಲ್ವಾ, ಅದೇ ಅಪ್ಪ ಆ ದೇವದ ಅರಮನೆ. ಆ ಅರಮನೆ ಆ ದೇವದ ಒಂದು ಹೆಸರು ಕೂಡ ಇಟ್ಟೈತೆ ಗೊತ್ತಾ? ಏನಂತ ಇಟ್ಬಿಟ್ಟೈತೆ ರುದ್ರಣ್ಣ? ಭೂತ್ ಬಂಗ್ಲೆ ಅಂತ ಇಟ್ಟೈತಾ, ಇಲ್ಲ ಕಲ್ಪನೆ ಬಂಗ್ಲೆ ಅಂತ ಇಟ್ಬಿಟ್ಟೈತಾ, ಇದು ಶಿವಲಿಂಗ ಅರಮನೆ ಕೋಟೆ ಅಂತ ಏನಾದ್ರು ಇಟ್ಬಿಟ್ಟೈತಾ, ಇಲ್ಲ ನಾ ನಿನ್ನ ಬಿಡಲಾರೆ ಅಂತ ಇಟ್ಬಿಟ್ಟೈತಾ, ಚಾರುಲತಾ, ಇಲ್ಲ ಬಾ ಆತ, ಇಲ್ಲ ಲಾಸ್ಟ್ ಬಸ್ ಗಿಮಿಕ್ಕು, ಮನೆ ನಂಬರ್ ತರ್ಟೀನು, ಅಮ್ಮ ಅಯ್ಯೋ ಅಪ್ಪ, ಇನ್ನು ಯಾವ್ದಾದ್ರು ಹೆಸರು ಉಳ್ದೈತಾ? ಉಳ್ದೈತೇನೋ ಚಿಂಟು ಬಂಟು, ಯಾವ್ದಾರ ಹೆಸರು ಉಳ್ದೈತಾ? ಏನು ಸಿನಿಮಾದ ಹೆಸರು ಎಲ್ಲ ಹೇಳ್ತಾ ಇದೀಯಾ? ಜೋಕ್ ಮಾಡ್ಬೇಡ ಅಂತ ಅವಾಗ ಹೇಳಿದ್ನ ತಾನೆ. ಇದು ತುಂಬಾ ಸೀರಿಯಸ್ ಮ್ಯಾಟ್ರು, ಇದರಲ್ಲಿ ಆಟ ಆಡ್ಬೇಡ, ಜೀವ ಕಳ್ಕೊಬಿಡ್ತೀಯ. ಹೇಳಿದ ಅರ್ಥ ಮಾಡ್ಕೊಳ್ಳೋ. ಸರಿ ಬಿಡು ರುದ್ರಣ್ಣ, ನೀನ್ ಹೇಳ್ ರುದ್ರಣ್ಣ, ಅವನು ಹಂಗೆ ಆಟ ಆಡ್ತಾ ಇರ್ತಾನೆ. ನೀನ್ ಹೇಳ್ ರುದ್ರಣ್ಣ, ಏನಂತ ಹೆಸರು ಇಟ್ಬಿಟ್ಟೈತೆ? ಏನ ಇಷ್ಟೊತ್ತು ನನ್ಗೆ ಫಿಲಾಸಫಿ ಹೇಳ್ಕೊಂಡಿದ್ದೆ, ಈಗೇನು ಸಡನ್ ಆಗಿ ಇಂಟ್ರೆಸ್ಟ್ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ, ಅಷ್ಟು ಮಗದಲ್ಲಿ ಕಳೆ ಬಂದ್ಬಿಟ್ಟೈತೆ, ದೇವ ಅಂದ್ರೆ ಅಷ್ಟು ಇಷ್ಟ ಆಗ್ಬಿಡ್ತಾ?
ಲೇ, ನೀ ಬಾಯಿ ಮುಚ್ಕೊಂಡಿರೋ, ಆಮೇಲೆ ಮಾತಾಡೋಣ. ಅಣ್ಣ ನೀವ್ ಹೇಳಿ ಅಣ್ಣ, ಏನಂತ ಹೆಸರಿಟ್ಟೈತೆ? ಅದ್ಯಾವ್ದೋ ಜಾನು ಅಡ್ಡ ಏನೋ ಅಂತ ಇಟ್ಟಿತ್ತು, ಇವಾಗ ಏನ್ ಇಟ್ಟೈತೆ ಗೊತ್ತಿಲ್ಲ. ಅದು ನಮ್ ತಾತನ ಹೇಳ್ತಾ ಇದ್ನು, ನಮ್ ತಾತನ ನಮ್ಮ ಅಪ್ಪ ಅವ್ರು ಹೇಳ್ತಾ ಇದ್ರು, ಯಾವ್ದೋ ಜಾನು ಅಡ್ಡ ಏನೋ ಅಂತ ಇಟ್ಟೈತೆ. ಏ ದಡಿಯ, ತುಂಬಾ ಕ್ಯೂಟ್ ಆಗಿದೆ ಅಲ್ವಾ ಜಾನು ಅಡ್ಡ, ತುಂಬಾ ಕ್ಯೂಟ್ ಆಗಿದೆ. ಅಲ್ಲ ಗುರುವೆ, ಅದೇನಾದ್ರೂ ಕುಡುಕರ ಅಡ್ಡ ಅನ್ಕೊಂಡ್ಯಾ? ಹೆಂಗೆ ಚೆನ್ನಾಗೈತಾ ಅಂತ ಕೇಳ್ತಾ ಇದ್ಯಾ? ಅದು ದೆವ್ವದ ಅಡ್ಡ ಕಣಪ್ಪ, ಸಿಕ್ಕಾಕೊಂಡ್ರೆ ಕೈಮಾ ಮಾಡ್ಬಿಡುತ್ತೆ ನಮ್ಮನ್ನೆಲ್ಲಾರ್ನು, ಪೀಸ್ ಪೀಸ್ ಮಾಡ್ಬಿಡುತ್ತೆ, ರಕ್ತ ಬೇರೆ ಕುಡಿದ್ಬಿಡುತ್ತೆ ಅದು. ಅದ್ ಏನಾದ್ರೂ ಮಾಡ್ಕೊಂಡ್ಲೆ, ಆದ್ರೆ ಮಾತ್ರ ಹೆಸರು ಮಾತ್ರ ತುಂಬಾ ಕ್ಯೂಟ್ ಆಗೈತೆ, ಜಾನು ತುಂಬಾ ಕ್ಯೂಟ್ ಆಗೈತಲ್ಲ, ಸೂಪರ್ ಆಗೈತೆ, ಸೂಪರ್ ಆಗೈತಲ್ಲ ಮಗ. ಲೇ ಇವನೇನೋ ನಮ್ಮನ್ನ ದೇವ್ರ ಜೊತೆ ಸಿಕ್ಕಾಕ್ಸಂಗ ಅವನೇ. ಎದ್ದಳಲಿ ಮನೆಗೆ ಹೋಗೋಣ, ಎದ್ದಳಪ್ಪ. ನೀನ್ ಇಲ್ಲೇ ಇದ್ರೆ ನಮ್ಮನ್ನ ದೇವ್ರ ಜೊತೆ ಸಿಕ್ಕಾಕ್ ಸಿಕ್ಕಾಕ್ಸ್ಬಿಟ್ಟು ನಮ್ಮನ್ನ ಸಾಯಿಸ್ಬಿಡ್ತೀಯ ನೀನು. ಎದ್ದಳಪ್ಪ ಎದ್ದಳಪ್ಪ. ಏ ಕುತ್ಕೊಳ್ಳ, ತುಂಬಾ ಇಂಟ್ರೆಸ್ಟ್ ಆಗಿ ಅವ್ರು ಹೇಳ್ತವ್ರೆ, ನೀ ಬಂದ್ಬಿಟ್ಟಿರಿ ಕಡ್ಡಿ ಇಟ್ಟು ಅಲ್ಲಾಡ್ಸ್ತಾ ಇದೀಯ, ಸುಮ್ನೆ ಕುತ್ಕೊಳ್ಳ ನೀನು. ಲೇ ಇಷ್ಟೊತ್ತು ಅಪ್ಪ ಸತ್ತೋದ್ರಂತ ಬಡ್ಕೊಂತ ಇದ್ದೆ, ನಮ್ ಕೈ ಬಿಟ್ಬಿಟ್ಟು ಹೋಗ್ಬಿಟ್ರು, ಅದ್ ಮಾಡಿದ್ರು ಇದ್ ಮಾಡಿದ್ರು ಏನೇನೋ ಆಗೈತೆ ಅಂತ ಹೇಳ್ತಾ ಇದೆಯಲ್ಲ. ಜಸ್ಟ್ ದೇವ್ದ ಮ್ಯಾಟ್ರ್ ಎತ್ತದಂಗೆ ನೀನ್ ಏನೋ ಇಷ್ಟು ಖುಷಿ ಆಗ್ಬಿಟ್ಟಲ್ಲೋ, ಯಾಕೋ ನಮ್ಮನ್ನು ಹೊಟ್ಟೆ ಉರ್ಸ್ತಾ ಇದೀಯಾ? ಯಾವ ಜನ್ಮದಲ್ಲಿ ಮಾಡಿದ ಪಾಪ ಕಣೋಲೇ, ಈ ರೀತಿ ಹೊಟ್ಟೆ ಉರ್ಸ್ತಾ ಇದೀಯ ನೀನು. ಹೆಂಗಿದ್ರು ನಮ್ಮ ಅಪ್ಪ ಸತ್ತೋಗ್ಬಿಟ್ರು ಮಗ, ಜೀವನ ಇರೋ ತನಕ ಅಳ್ತಾನೇ ಇರ್ತೀನಿ. ಅದಕ್ಕೆ ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ. ಆಮೇಲೆ ಕುತ್ಕೊಂಡು ನಮ್ಮ ಅಪ್ಪ ಇರಂತ ಅಳ್ತಾ ಇರ್ತೀನಿ, ಅವಾಗ ನೀನು ಸಮಾಧಾನ ಪಡಿಸ್ತಾ ಇರುವಂತೆ. ಈಗ ಮಾತ್ರ ಡಿಸ್ಟರ್ಬ್ ಮಾಡಬೇಡ, ಡಿಸ್ಟರ್ಬ್ ಮಾಡದೆ ಚಪ್ಪಲಿ ಮುರಿದವರೆಗೂ ಓಡಿದ್ದೀನಿ. ಲೇ ಮಗ, ಹೇಳಿದ್ ಮತ್ ಕೇಳು, ನೀನೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಡಂಗ್ ಕಾಣಿಸ್ತಾ ಇತ್ತು. ಅದು ದೆವ್ವ ಮಗ, ಏನಾದ್ರೂ ಆದ್ರೆ ಹೆಂಗೋ ಬಿಟ್ಬಿಡು, ಅದು ಟಾಪಿಕ್ಗೆ ಬಿಟ್ಬಿಡು. ನೀನು ಇಂಟ್ರೆಸ್ಟ್ ನೋಡ್ತಾ ಇದ್ರೆ ಏನೋ ಹೆಚ್ಚು ಕಮ್ಮಿ ಮಾಡ್ತೀಯ ಕಣೋ. ಲೇ ನೀ ಸೈಲೆಂಟ್ ಆಗಿ ಇರ್ತೀಯ ಇರಲ್ವಾ? ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರು, ಆಮೇಲೆ ನೀನ್ ಎಷ್ಟು ಬೇಕಾದ್ರೂ ಮೋಟಿವೇಶನ್ ಕೊಡುವಂತೆ. ರುದ್ರಣ್ಣ ನೀವು ಹೇಳಿ ರುದ್ರಣ್ಣ, ಈ ಬೋಲಿ ಮಗನು ಯಾವಾಗ ನೋಡಿದ್ರೆ ಹಿಂಗೇನೆ ಯಾವ್ದೋ ಒಂದು ಮಾಡ್ತಾ ಇರ್ತಾನೆ, ಡಿಸ್ಟರ್ಬ್ ಮಾಡಕ್ಕೆ ಹುಟ್ಟಂಗ ಅವನೇ ಅವನು. ಏನು ಇದ್ದಕ್ಕಿದ್ದಂಗೆ ಬೋಲಿ ನನ್ನ ಮಗನ ಅಂದ್ಬಿಟ್ಟೆ, ಏನೋ ಎಡವಟ್ ಮಾಡ್ಕೊಂತೀಯ, ಅವಾಗ ಗೊತ್ತಾಗುತ್ತೆ ಈ ದಡಿಯ ಏನಂತ. ಅವಾಗ ನಾನು ಹೇಳಿದ ಮಾತು ನಿಂಗೆ ಜ್ಞಾಪಕ ಬರುತ್ತೆ, ಅವಾಗ ತಿಳ್ಕೊ, ಅವಾಗ ತಿಳ್ಕೊಂತೀಯ ನೀನು. ರುದ್ರಣ್ಣ ಇವನ್ ಬಾಯಿ ನಿಲ್ಸಲ್ಲ, ನೀವ್ ಹೇಳ್ತೀರಾ ಇಲ್ವಾ? ಹೇಳ್ತೀರಾ ಇಲ್ವಾ ಹೇಳಿ ನೀವು. ಕೇಳ್ರಪ್ಪ, ನಮ್ ತಾತ ಮುತ್ತಾತರು ನಮ್ಮಪ್ಪ ಅವರೆಲ್ಲ ಹೇಳಿದ್ದು ಒಂದೇ, ಅದು ಒಂದು ಕೋಟೆ, ಆ ಕೋಟೆಗೆ ಜಾನು ಅಂತ ಒಬ್ಬ ದೆವ್ವದ ಯುವರಾಣಿ ಅವಳಂತೆ. ಅದರಲ್ಲಿ ಯಾರಾದ್ರೂ ಕಾಲಿಟ್ಟ ಮೇಲೆ ಹಿಂದೆ ಬರೋಕ್ ದಾರಿನೇ ಇರಲ್ಲಂತೆ. ಅದು ನಾವು ಒಳಗೆ ಹೋದ್ಮೇಲೆ ನಮ್ಗೆ ಅದು ಡೆಡ್ ಲೈನ್ ಕೊಡ್ತದಂತೆ.
ಇದುವರೆಗೂ ಅದ್ರ ಒಳಗೆ ಹೋದವರು ಹೊರಗಡೆ ಇವತ್ತುವರೆಗೂ ಯಾರೂ ಬಂದಿಲ್ಲ ಅಂತ ನಮ್ಮ ತಾತ ಮುತ್ತಾತನಿಂದ ಹೇಳ್ತಾವ್ರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಆವತ್ತಿನಿಂದ ಇವತ್ತುವರೆಗೂ ಅದರ ಒಳಗಡೆ ಯಾರನ್ನೂ ಹೋಗಕ್ ನಾನು ಬಿಡ್ಲಿಲ್ಲ. ಯಾಕೆ ಬರಕ್ಕಾಗಲ್ಲ ರುದ್ರಣ್ಣ? ಹೆಂಗ್ ಹೋಗ್ತೀವೋ ಹಂಗೆ ನಡ್ಕೊಂಡ್ ಬಂದ್ರೆ ಆಗೋಯ್ತು. ಅದೇನೋ ಡೋರ್ ಹಾಕ್ಬಿಡ್ತದ, ಸಿನಿಮಾದಲ್ಲಿ ನೋಡ್ದಂಗೆ ಡೋರ್ ಹಾಕ್ಬಿಟ್ಟು ನಂಗೆ ಹೋಗಕ್ ನಾನು ಬಿಡಲ್ಲ ಅದು ಇದು ಅಂತ ಹೇಳ್ತದ. ಏನೋ ಗೊತ್ತಿಲ್ಲಪ್ಪ, ನಮ್ ತಾತನ ಹೇಳ್ತಾ ಇದ್ನು, ಯಾರಾದ್ರೂ ಒಳಗಡೆ ಹೋದ್ರೆ ಅದು ಮೊದ್ಲು ಪ್ರೀತಿ ಮಾಡು ಅಂತ ಕೇಳ್ತದಂತೆ. ಪ್ರೀತಿ ಮಾಡಿದ್ರೆ ಅಮಾವಾಸ್ಯೆ ದಿನ ಅದೇನೋ ಮದ್ವೆ ಮಾಡ್ಕೊಬಿಡ್ತದಂತೆ. ಮದ್ವೆ ಮಾಡ್ಕೊಂಡು ಅದ್ರ ಜೊತೆನೇ ಇಟ್ಕೊಂತದಂತೆ. ಇಲ್ಲ ಅಂದ್ರೆ ಅದು ಅಮಾವಾಸ್ಯೆ ದಿನ ಪಾರ್ಟಿ ಕೊಡ್ತದಂತೆ ಎಲ್ಲಾ ದೆವ್ವಗಳಿಗೆ. ಅದು ಯಾರು ಅದನ್ನ ಮದ್ವೆ ಮಾಡ್ಕೊಂಡ್ರು ಅದನ್ನ ಪ್ರೀತಿ ಮಾಡಲ್ವೋ ಅದನ್ನ ಅವ್ರನ್ನ ಸಾಯಿಸ್ಬಿಟ್ಟು ಅದ ಈ ಸ್ಮಶಾನದಲ್ಲಿ ಇರ್ತಾವಲ್ಲ ಆ ದೆವ್ವಗಳಿಗೆ ಇದೇನೋ ಪಾರ್ಟಿ, ಡಿನ್ನರ್ ಪಾರ್ಟಿ ಏನೋ ಕೊಡ್ತದಂತಪ್ಪ. ಅದು ನಮ್ಮ ತಾತ ಹೇಳ್ತಾ ಇದ್ದ. ಈಗ ನಾನು ನೋಡಿಲ್ವಪ್ಪ, ನಾನು ಹಿಂಗೆ ಹೇಳೋದು. ಅದೇ ನಾನು ಅದನ್ನೇ ಆಚರಿಸ್ತಾ ಬಂದ್ಬಿಟ್ಟೆ. ನಿಜ ಏನಂತ ನನಗೂ ಗೊತ್ತಿಲ್ಲಪ್ಪ. ನೀವೇನು ಬೇಜಾರು ಪ ಪಡಬೇಡಿ ರುದ್ರಣ್ಣ, ನಮ್ಮ ಹತ್ರ ಒಂದು ಪವರ್ಫುಲ್ ಮಂತ್ರ ಐತೆ, ಜೈ ಆಂಜನೇಯ ಅಂತ ಹೇಳ್ಬಿಟ್ರೆ ಸಾಕು, ಆ ದೇವ ನಮ್ಮ ಹತ್ರ ಬರೋದೇ ಇಲ್ಲ. ನಮ್ಮ ಆಂಜನೇಯನೇ ಕಾಪಾಡ್ಬಿಡ್ತಾನೆ. ಅದ ಆಂಜನೇಯ ಹೆಸರು ಕೇಳ ಪಾಟಕ ಹುಚ್ಚ ಹೊಯ್ಕೊಂಡು ಓಡ್ಬಿಡ್ತದೆ ರುದ್ರಣ್ಣ, ಭಯ ಏನ್ ಪಡ್ಬೇಡ. ಲೇ ಪುಕ್ಲ, ಅದಿನ್ನೂ ಇಲ್ಲಿಗೆ ಬರ್ಲಿಲ್ಲ ಕಣ, ಆಮೇಲೆ ಮಂತ್ರ ಹೇಳುವಂತೆ. ಕಣ್ಮುಂದೆ ಬರುತ್ತಲ್ಲ ಅವಾಗ ಮಂತ್ರ ಹೇಳು. ಇವಾಗೆಲ್ಲ ನೀನು ಮಂತ್ರ ಹೇಳಿ ನಮ್ಗೆಲ್ಲ ಭಯ ಇಡ್ಸ್ಬೇಡ. ಅದ್ ಬಂದ್ರೆ ಏನೋ, ಬರ್ಲಿಲ್ಲ ಅಂದ್ರೆ ಏನೋ, ಅದಕ್ಕೆ ಸಿಕ್ಕಾಕೊಂಡ್ರೆ ಕೈಮಾ ಮಾಡ್ಬಿಡುತ್ತೆ. ಅದಕ್ಕೆ ಅದಕ್ಕೆ ಈಗ ಸಿಕ್ಕಾಕೊಂಡ್ರೆ ಪವರ್ಫುಲ್ ಮಂತ್ರ ಹೇಳ್ತಾ ಇದೀನಿ ಗೊತ್ತಾ? ಹೌದಾ ಬ್ರೋ, ನಿಜವಾಗ್ಲೂ ಕೈಮಾ ಮಾಡ್ಬಿಡುತ್ತಾ ಬ್ರೋ? ನೀವ್ ಇಲ್ಲಿಗೆ ನಿಲ್ಲಿಸಿ ಬ್ರೋ, ದೇವ್ರ ಬಗ್ಗೆ ತಿಳ್ಕೊಬಾರ್ದಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಅದರ ಬಗ್ಗೆ ತಿಳ್ಕೊಂಡಷ್ಟು ನಮ್ಗೆ ಡೇಂಜರ್ ಅಂತೆ. ಪ್ಲೀಸ್ ಬ್ರೋ, ಈ ಟಾಪಿಕ್ ಇಲ್ಲೇ ನಿಲ್ಲಿಸ್ಬಿಡಿ. ಬ್ರೋ don't worry bro, ಏನು ಆಗಲ್ಲ. ಜಸ್ಟ್ ಒಂದು ಕ್ಯೂರಿಯಾಸಿಟಿಗೆ ಹಂಗೆ ಕೇಳ್ತಾ ಇದೀವಿ, ನೀನೇನು ಭಯ ಪಡಬೇಡ. ಏನಾದ್ರೂ ಆದ್ರೆ ನಾನಿದ್ದೀನಿ, ನಾನ್ ಮಾತು ಕೊಡ್ತಾ ಇದ್ದೀನಿ, ನಿನಗೆ ಏನು ಪ್ರಾಬ್ಲಮ್ ಆಗಲ್ಲ, ನಾನಿದ್ದೀನಿ. ನಿನಗಷ್ಟು ಕ್ಯೂರಿಯಾಸಿಟಿ ಇದ್ರೆ ಬ್ರೋ, ಆ ದೇವ್ದ ಹತ್ರ ಹೋಗಿ ನೀವೇ ಕೇಳಿ ತಿಳ್ಕೊಳ್ರಿ. ನಮ್ಮನ್ ಮಾತ್ರ ಅಲ್ಲಿಕ್ಕೆ ಬೇಡ ಬ್ರೋ. ನಾವ್ ಏನಾದ್ರೂ ಅದನ್ನ ತಿಳ್ಕೊಂಡು ನೈಟ್ ಟೈಮ್ ನಿದ್ದೆ ಬರ್ಲಿಲ್ಲ ಅಂದ್ರೆ ಅಷ್ಟೇ ಕತೆ ಮುಗೀತು. ನಿದ್ದೆ ಬರ್ಲಿಲ್ಲ ಅಂದ್ರೆ ಆಗೋಯ್ತು, ಪಕ್ಕದಲ್ಲಿ ದೆವ್ವ ಬಂದು ಇದ್ದಂಗೆ ನಮ್ಗೆ ಅನ್ಸ್ತಾ ಇರ್ತದೆ. ಆಮೇಲೆ ನಿದ್ದೆನೂ ಹೋಗಕ್ಕಾಗಲ್ಲ, ಏ ಊಟ ಮಾಡೋಕ್ಕೂ ಆಗಲ್ಲ, ಆಮೇಲೆ ಬೇಗ ನಿಗಾಕೊಂತೀವಿ. ಕರೆಕ್ಟಾಗಿ ಐಡಿಯಾ ಕೊಟ್ರಿ ಬ್ರೋ, ಸೂಪರ್. ಇರ್ರಿ, ನಾನೇ ಹೋಗಿ ಆ ದೇವ್ ಜೊತೆ ಹೋಗಿ ಕೇಳ್ಕೊ ಬಂದ್ಬಿಡ್ತೀನಿ. ಲೇ ಲೂಸ್, ಏನ ನೀನ್ ಹುಚ್ಚಿಗಿಚ್ಚಿ ಏನಾದ್ರು ಹಿಡ್ದೈತೇನೋ ಲೇ? ಅದ್ರ ಒಳಗಡೆ ಹೋದ್ಮೇಲೆ ಹಿಂದ್ಗಡೆ ಬರಲ್ಲ ಅಂತ ಹೇಳ್ತಾವ್ರ ತಾನೆ. ಲೂಸ್ ಲೂಸ್ ಆಡ್ದಂಗ ಆಡ್ಬೇಡ ಲೇ, ಕುತ್ಕೋ ಕುತ್ಕೊಳ್ಳೋ. ಹಂಗಲ್ಲ ಮಗ ಲೇ, ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಡ್ತೀನಿ. ಈಗ ಇವರೆಲ್ಲ ಭಯ ಬಿಡ್ತಾರೆ, ಇವ್ರ ಪುಕ್ಲ ಹೇಳ್ತಿದ್ದೀನಲ್ಲ, ನಾನ್ ಧೈರ್ಯವಾಗಿ ಹೋಗ್ಬಿಟ್ಟು ನೋಡ್ಕೊಂಡು ಹಂಗೆ ಬಂದ್ಬಿಡ್ತೀನಿ. ಇರೋಲ್ಲ ಇರೋ ಒಂದ ಹತ್ತು ನಿಮಿಷ.
ಮುಚ್ಕೊಂಡು ಕುತ್ಕೊಳ್ಳಲ್ಲ, ಕುತ್ಕೊಳ್ಳ ನೀನು. ಯಾವ್ದೋ ಈ ಒಂದು ನನ್ನ ತಲೆ ಮೇಲೆ ಬೀಳಂಗಿದೀಯ ನೀನು ಇವತ್ತೇನು? ಹಂಗಲ್ಲ ಮಗ, ಒಂದೇ ಒಂದು ನಿಮಿಷ ಕಣ, ಹೋಗ್ಬಿಟ್ಟು ಹಂಗೆ ಬಂದ್ಬಿಡ್ತೇನೆ. ಏಯ್ ಸೈಲೆಂಟ್ ಸೈಲೆಂಟ್ ಆಗಿರ ಅಷ್ಟೇ ನೀನು, ಯಾವುದು ಮಾತಾಡಬೇಡ. ಸೈಲೆಂಟಾಗಿ ಪೆಗ್ ಹೊಡಿ. ಪೆಗ್ ಕೇಳ್ದಲ್ಲ, ಬೀರ್ ಬಾಟ್ಲಿ ತಂದ್ಕೊಟ್ಟಿದ್ದೀನಲ್ಲ, ನಿಮ್ದೇ ಕುಡಿ, ಬ್ಯಾರದೇನು ಮಾತಾಡಬೇಡ. Thank you bro save ಮಾಡಿದ್ದಕ್ಕೆ. ಇರ್ಲಿ ಬ್ರೋ, ಸ್ವಲ್ಪ ಟಾಪಿಕ್ ಏನಾದರೂ ಚೇಂಜ್ ಮಾಡ್ರಿ, ಇಲ್ಲಾಂದ್ರೆ ಕುಡ್ದಿರೋದು ಕೂಡ ಬೇಗ ಇಳಿದೋಗ್ಬಿಡುತ್ತೆ ಇವನ್ ಮಾತಾಡೋ ಮಾತಿಗೆ. ಬ್ರೋ ಆಮೇಲೆ ಟಾಪಿಕ್ ಏನಾದ್ರು ಚೇಂಜ್ ಮಾಡ್ಕೊಳೋಣ, ಹುಚ್ಚು ಸ್ವಲ್ಪ ಬರ್ತಾ ಇದೆ, ಸ್ವಲ್ಪ ಜೊತೆಗೆ ಬನ್ನಿ ಬ್ರೋ. ಬ್ರೋ ಯಾಕೆ ಏನಾಯ್ತು? ಅಲ್ಲಿ ಹೋಗ್ಬಿಟ್ಟು ಬನ್ನಿ. ಅಲ್ಲಿವರೆಗೂ ಒಬ್ಬನೇ ಹೋಗ್ಬೇ ಹೋಗ್ಬೇಕಾ ಬ್ರೋ? ಅಷ್ಟು ದೂರ ಹೋಗ್ಬಿಟ್ಟು ಬರೋ ಅಷ್ಟು ಧೈರ್ಯ ಇಲ್ಲ ಅಂತ ತಾನೇ ನಿಮ್ಮನ್ನು ಕರೀತಾ ಇರೋದು. ತುಂಬಾ ಭಯ ಆಗ್ತಿದೆ, ಬನ್ನಿ ಬ್ರೋ. ಇವ್ರು ಯಾರೋ ಭಯ ದೆವ್ವ ಗೀವ ಅಂತ ಹೇಳ್ಬಿಟ್ಟು ಹುಚ್ಚೆ ಬರ್ತಾ ಇದೆ, ಬೇಗ ಬನ್ನಿ ಬ್ರೋ, ಅರ್ಜೆಂಟ್ ಆಗ್ತಾ ಇದೆ. ನಡೀರಿ ಬ್ರೋ ಹೋಗೋಣ. ಚಿಂಟು, ನೀವು ಸ್ವಲ್ಪ ಯಾವ್ದೊಂದು ಟಾಪಿಕ್ ಏನಾದ್ರು ಚೇಂಜ್ ಮಾಡು, ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತೀವಿ ನಾವು. ಬ್ರೋ ಚಿಂಟು ಟಾಪಿಕ್ ಚೇಂಜ್ ಮಾಡ್ತಾನ ಇಲ್ಲ ಅದೇ ಟಾಪಿಕ್ ಮಾತಾಡ್ಕೊಂಡಿರ್ತಾನ? ಏ ನೀವು ಸುಮ್ಮನೆ ಇರಿ ಬ್ರೋ, ಅವ್ನು ನನಗಿಂತ ಪುಕ್ಲ, ಅವನ ಬಾಯಿಂದ ಒಂದು ಅಕ್ಷರನು ಹೊರಗಡೆ ಬಂದಿರಲ್ಲ. ಹಂಗಂದ್ರೆ ನಾವೇ ಚೇಂಜ್ ಮಾಡೋಣ. ಸರಿ ಬ್ರೋ, ಏನು ಏನ್ ಮಾಡೋಣ? ಅಂತಾಕ್ಷರ ಆಡೋಣ. ಎಲ್ಲಾರ್ಗು ಡೈವರ್ಷನ್ ಆಗೋ ಥರ ಇರ್ತದೆ, ಎಲ್ಲಾರು ಚೇಂಜ್ ಆಗ್ಬಿಡ್ತಾರೆ, ಮೈಂಡೆಲ್ಲ ಚೇಂಜ್ ಆಗ್ಬಿಡುತ್ತೆ, ಸ್ವಲ್ಪ ಎಂಜಾಯ್ ಮೋಡ್ ಬರುತ್ತೆ. ಏನ್ ಬ್ರೋ ಐಡಿಯಾ ಕೊಡಿ, ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿದ್ರೆ ಅಂತಾಕ್ಷರಿ ಅಂತ ಹೇಳ್ತೀಯ. ಅದೆಲ್ಲ ಹುಡುಗಿಯರು ಆಡೋದು ಬ್ರೋ, ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ಗೆ ಮಾಡೋದು. ಸ್ಮಶಾನದಲ್ಲಿದ್ದೀವಿ, ಸ್ವಲ್ಪ ಭಯಾನಕವಾಗಿ ಆಡ್ಬೇಕು, ಆವಾಗಲೇ ಒಂದು ಮಜಾ, ಒಂದು ಎಂಜಾಯ್ಮೆಂಟ್, ಒಂದು ಥ್ರಿಲ್ ಬರೋದು ಬ್ರೋ. ಅಂತಾಕ್ಷರಿ ಬೇಡ ಅಂದ್ವಲ್ಲ ಬ್ರೋ, ಹಂಗಾದ್ರೆ ಸ್ಮಶಾನದಲ್ಲಿ ದೆವ್ವಗಳಿರ್ತದೆ, ದೆವ್ವಗಳ ಜೊತೆ ಡ್ಯಾನ್ಸ್ ಆಡೋಣ, ತುಂಬಾ ಥ್ರಿಲ್ ಆಗಿರುತ್ತೆ. ಯಾಕೆ ಬ್ರೋ ಹುಚ್ಚ ಭಯವಾಗು ಹುಚ್ಚ ಬರ್ಸೋ ಮಾತು ಹೇಳ್ತಾ ಇದೀಯಾ? ಇನ್ನೇನು ಈ ಟೈಮಲ್ಲೇ ಥ್ರಿಲ್ ಬೇಕು, ಥ್ರಿಲ್ ಇರೋ ಆಟ ಆಡ್ಬೇಕಂತ ಹೇಳ್ತಾ ಇದೀಯಾ? ಅದಕ್ಕೆ ದೆವ್ವ ಜೊತೆ ಡ್ಯಾನ್ಸ್ ಆಡೋದು ಬಿಟ್ಟು ಈ ಭೂಮಿ ಮೇಲೆ ಈ ಸ್ಮಶಾನದಲ್ಲಿ ಯಾವುದು ಥ್ರಿಲ್ ಇರೋ ಆಟನೇ ಇಲ್ಲ ಗೊತ್ತಾ? ಬೇಡ ಸ್ವಾಮಿ, ನೀನ್ ಕೇಳಿದ್ ನನ್ ತಪ್ಪು. ಈ ರೀತಿ ಎಲ್ಲ ಮಾಡ್ಬಿಟ್ರೆ ಅಷ್ಟೇ, ಅವನು ಇವಾಗೆ ದೆವ್ವ ಗಿವ ಅಂತವನೆ, ಆಮೇಲೆ ದೆವ್ವನ ಹಿಡ್ಕೊಬಿಟ್ಟು ನಮ್ಮನ್ ಸಾಯಿಸ್ಬಿಡ್ತಾನೆ ಅವನು. ಇಷ್ಟೊತ್ತಿಗೆ ನೀನ್ ಕರೆಕ್ಟಾಗಿ ರಿಯಲೈಸೇಷನ್ ಬಂದಿದ್ಯಾ ಬ್ರೋ, ಕರೆಕ್ಟಾಗಿ ಬಂದಿದ್ಯಾ ಇವಾಗ ನೀನ್ ಗೊತ್ತಾ ಬ್ರೋ? ಯಾವ್ದಾದ್ರು ಒಂದು ಸಿಂಪಲ್ ಐಡಿಯಾ ಕೊಡಿ ಬ್ರೋ, ಅವ್ನ ಮೈಂಡ್ ಚೇಂಜ್ ಮಾಡೋಣ. ಇವಾಗ ಅವನು ಫುಲ್ ಫೀಲಿಂಗ್ ಅಲ್ಲಿದ್ದಾನೆ, ಅರ್ಥ ಮಾಡ್ಕೋ, ಸ್ವಲ್ಪ ಥ್ರಿಲ್ ಇರಬೇಕು, ಅದಕ್ಕೋಸ್ಕರ, ನನಗೋಸ್ಕರ ಅಲ್ಲ ಅವನಿಗೋಸ್ಕರ ಪ್ಲೀಸ್. ಯಾವ್ದ್ಯಾವ್ದೋ ಬರುತ್ತೆ ಬ್ರೋ, ಅದ್ ಹೇಳಿದ್ರೆ ನೀನು ಚಪ್ಪಿದಲ್ಲೇ ಹೊಡಿತೀಯ. ನನಗೆ ನನ್ನ ಮೈಂಡಲ್ಲಿ ಯಾವ್ದು ಹೊಳಿತಾ ಇಲ್ಲ, ನೀನು ಯೋಚನೆ ಮಾಡು ಬ್ರೋ. ಹ್ಮ್ ಏನ್ ಯೋಚನೆ ಮಾಡೋದು? ಈ ಸ್ಮಶಾನದಲ್ಲಿ ನಾವ್ ಏನ್ ಮಾಡಿದ್ರು ಕ್ರೇಜಿಯಾಗಿರ್ಬೇಕು. ಏನ್ ಮಾಡೋಣ?
ಈ ಸಿಟಿಯಲ್ಲೇ ನಮ್ಮ ಸಿಟಿಯಲ್ಲಿ ಆಡ್ತಾರಲ್ಲ ಬ್ರೋ ಟ್ರೂತ್ ಡೇರ, ಅದಾಡೋಣ ಬಾ, ತುಂಬಾ ಚೆನ್ನಾಗಿರುತ್ತೆ. ಅಮ್ಮಯ್ಯ, ಇಷ್ಟೊತ್ತೇ ಕರೆಕ್ಟ್ ದಾರಿಗೆ ಬಂದಿದ್ಯಾ ಬ್ರೋ. ಕುತ್ಕೊಂಡು ಟ್ರೂತ್ ಆರ್ ಡೇರ್ ಆಡ್ಬಿಡೋಣ ಬ್ರೋ, ಯಾವ ಟೆನ್ಷನ್ ಇರಲ್ಲ, ತುಂಬಾ ಥ್ರಿಲ್ ಇರುತ್ತೆ, ಯಾವ ಟೆನ್ಷನ್ ಇರಲ್ಲ. ಹಂಗಾದ್ರೆ ಆಡೋಣ ಅಂತೀಯಾ? ಸರಿ ಬಾ ಆಡೋಣ.
ನನ್ನ ಮಕ್ಕಳ, ನಾನಿರೋ ಜಾಗದಲ್ಲಿ ನೀವು ಟ್ರೂತ್ ಡೇರ್ ಆಡ್ತೀರಾ? ಮಾಡ್ತೀನಿ ಮಾಡ್ತೀನಿ ನಿಮ್ಗೆ, ಇಲ್ಲಿ ಮಾಡ್ತೀನಿ. ಅಂಕಲ್ ಅಂಕಲ್ ನೋಡಿ, ಇಲ್ಲಿ ನೋಡಿ ನೀವು, ಇಲ್ಲಿ ಯಾರು ಬಂದು ನಮ್ಮ ಜಾಗದಲ್ಲಿ ಟ್ರೂತ್ ಡೇರ್ ಆಡ್ತಿದ್ದಾರೆ. ಜಾನು ಆಂಟಿಗೆ ಹೇಳಿ, ನೀವು ಆಂಟಿಗೆ ಹೇಳಿ ಇವ್ರನ್ನ ಒಂದ್ಸಲಿ ನೋಡು ಅಂತ. ಇರೋ ನಿಮಗೆ ಮಾಡ್ತೀನಿ ನಾನು, ನಿಮ್ಮನ್ನ ಹಿಂಗೆ ಬಿಡಂಗಿಲ್ಲ. ಇರೋ ನಿಮಗ್ ನೋಡಿಸ್ತೀನಿ, ನಮ್ಮ ಪವರ್ ಏನಂತ ನೋಡಿಸ್ತೀನಿ ಇರೋ. ಬೂಮ್ ಬುಷಾಕ್ ಬಂ ಬಂ ಬಾವ್.